ನಾವು ಆಯುಷ್ಯ ಹೆಚ್ಚಿ ಹೆಚ್ಚಿ ಮಾಡ್ಕೋಬೇಕು. ರೋಗ ರುಜಿನಗಳಂತೂ ಒಟ್ಟಿಗೆ ಬರುವುದಿಲ್ಲ. ಇವನ್ನ ಪೂಜೆ ಮಾಡಿದ್ರೆ, ಮೈ ತೊಳೆದು ಪೂಜೆ ಮಾಡಿದ್ರೆ ಪರಮಾತ್ಮ ಇಲ್ಲೇ ಕೊಟ್ಟಾನ ನಮಗೆಲ್ಲ ಆಯುಷ್ಯ. ಶುಗರ್, BP ಇದ್ರಾಗ ಏನಿಲ್ಲ ನೋಡ್ರಿ, ಒಟ್ಟ ಏನಿಲ್ಲ ನೋಡ್ರಿ. ದೇವ್ರ ಬಸವಣ್ಣನ ಸೇವಾದಾಗ ಆರಾಮಿಟ್ಟಾನ. ತಪ್ಪ ಸೋಮವಾರ ಮಾಡಲೇಬೇಕು ಪೂಜೆ, ಮೈ ತೊಳಿಬೇಕು, ಪೂಜೆ ಮಾಡ್ಬೇಕು. ಯಾಕಂದ್ರೆ ಬಸವಣ್ಣ ಅಂದ್ರೆ ಭಾಳ ಹೆಚ್ಚಿನವ್ ನಮಗೆ. ನಾನು ಸಾಲಿಗೆ ಬಿಟ್ಟ ಕೂಡಲೇ 80 ವರ್ಷ ಆಗ್ಯಾವ ನನಗೆ. 15 ವರ್ಷ ಇದ್ದಾಗಿಂದ ಕಮ್ತಕ್ ಸೇರಿ ನೋಡಪ್ಪ. ಏನ ಇವ್ನ್ ಬಿಟ್ಟು ನನ್ಗೆ ಯಾರು ಬ್ಯಾರೆ ಕೆಲಸನೇ ಇಲ್ಲ ನನಗೆ. ಇವ್ರು ನಮ್ಮ ಮಾಲಕರ ಮನ್ಯಾಗ ಒಂದು 20 ವರ್ಷ ಆತು ನೋಡಿ ನಾ ಇದ್ದು. ನಮ್ಮ ಮಾಲಕರು ನಾ ಹೇಳಿದಂತ ಇದನ್ನ ತಂದು ಕಟ್ತಾರ, ನಾ ಹೇಳಿದಂಗ ಇಟ್ಟಾರ, ನನಗೆ ಭಾಳ ಚಲೋ ನೋಡ್ಕೊತಾರ ನೋಡ್ರಿ. ಒಟ್ಟ ಬಸವಣ್ಣನ ಸೇವಾ ಮಾಡೋದು ಭಾಳ ಪ್ರೇಮ ಮಾಡ್ತಾರ ನನಗೆ ಬಂದು. ನಮ್ಮ ಮಾಲಕರು ಏನಾಗಿಲ್ಲ ಒಟ್ಟಿಗೆ. ನಮ್ಮ ಮಾಲಕರು ಹಿಂದೆ ಮಂದಿ ಇವಕ್ಕಿಂತ ಹೆಚ್ಚಿನ ಹಿಟ್ಟಿನ ತಂದಿದ್ರಿ. ಇಂಥದ ಶರ್ಟ್ನ್ಯಾಗ 3 ವರ್ಷ ಶರ್ಟ್ ಹೊಡೆದ್ರಿ, ನಂಬರ್ನ್ಯಾಗ ಬರ್ತಿತ್ತಂಗ. ನಾ ಎಲ್ಲಿ ನಿಂದಿರ್ತೇನೆ ಅಲ್ಲೇ ನಂಬರ್ನ್ಯಾಗ ರೀ, 1 2 ನಂಬರ್ ಒಟ್ಟ ಬಿಟ್ಟು ಬರ್ತಿರ್ಕಿಲ್ಲ. 2 ನಂಬರ್ ಹೊಡ್ಕೊಂಡು ಬರೋರು, 1 2 ನಂಬರ್. ಒಂದು ಪಾಚೆದಾಗ 2 ಸಲ ಕೊಳಗತ್ತಿದ್ವಿ, 3 ಸಲ 2 ಸಲ. ಯಾರನ್ನೂ ಹಿಡಿಬರು ಎತ್ತವ್ರಿ. ಹಿಂಗಾಗಿ ನಮ್ಮ ಮಾಲಕರು ಕೊಟ್ಬಿಟ್ರು, ಭಾಳ ಜೀವ ಹಾಳಾನ ಆಯ್ತು ಬಿಡಪ್ಪ.
ದುಡಿದರು ಬ್ಯಾಸರಕ್ಕೆ ನಿನಗಿಲ್ಲವಣ್ಣ, ನಾಡೆಲ್ಲ ಕಟ್ಟಿದ ಕಣಜ ನಿನ್ನ ಪುಣ್ಯದ ಅನ್ನೋ ಬಸವಣ್ಣ.